ಹಲೋ ಗೈಸ್, ಬೆಳಗ್ಗೆ ರೊಚ್ಚಿಗೆದ್ದು ವಿರಾಟ್ ಮಾಡಿದ ಪ್ಲೇಯಿಂಗ ಇಲೆವೆನ್ ತಂಡದಲ್ಲಿ ಆಯಿತು ಮೂರು ದೊಡ್ಡ ಬದಲಾವಣೆ. ಇಂದು ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಮತ್ತೊಂದು ಹೈ ವೋಲ್ಟೇಜ್ ಪಂದ್ಯ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಆಡ್ತಿದೆ. ಈ ಒಂದು ಪಂದ್ಯಕ್ಕೆ ನಮ್ಮ R C B playing eleven ಯಾವ ಥರ ಇರಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಆರ್ ಸಿ ಬಿ ಇಂದು ಸಿ ಎಸ್ ಕೆ ವಿರುದ್ಧ ಗೆಲ್ಲುತ್ತಾ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇಂದಿನ ಪಂದ್ಯಕ್ಕೆ R C B playing eleven ನೋಡೋದಾದರೆ ಎಂದಿನಂತೆ ವಿರಾಟ್ ಮತ್ತು ಫಾಫ್ ಇನ್ನಿಂಗ್ಸ್ ಆರಂಭಿಸಿದರೆ ಮೂರನೇ ಕ್ರಮಾಂಕದಲ್ಲಿ ಕ್ಯಾಮರನ್ ಗ್ರೀನ್ ಅವರು will jacks ಅವರ ಜಾಗಕ್ಕೆ ಬರ್ತಾರೆ. ಬಟ್ ನಾಲ್ಕನೇ ಕ್ರಮಾಂಕದಲ್ಲಿ ರಜತ್ ಪಾಟಿದಾರ್ ಇದ್ದರೆ ನಂಬರ್ ಫೈವಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಬರ್ತಾರೆ. ಅಂದರೆ ನಂಬರ್ ಸಿಕ್ಸಲ್ಲಿ ಮಹಿಪಾಲ್ ಲೋಮ್ರರ್ ಅವರ ಜಾಗಕ್ಕೆ ಇಲ್ಲಿ ಅನುಜ್ ರಾವತ್ ಅಥವಾ ಸುಯಶ್ ಪ್ರಭುದೇಸಾಯಿ ಅವರು ಬರುವ ಸಾಧ್ಯತೆ ಹೆಚ್ಚಿದೆ. ಬಟ್ ನಂಬರ್ ಸೆವೆನಲ್ಲಿ ಡಿ ಕೆ ಇದ್ದರೆ number eight Swapnil Singh, number nine Karan Sharma, number ten Mohammed Siraj, number ಲೆವೆನಲ್ಲಿ Lockie Ferguson ಅವರು ತಂಡದಲ್ಲಿ ಇರಲಿದ್ದಾರೆ. ಅಂದರೆ ಇಲ್ಲಿ ಒಂದು ಬದಲಾವಣೆ ಕೂಡ ಆಗ್ಬೋದು. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ರಜತ್ ಪಾಟಿದಾರ್ ಅವರ ಜಾಗಕ್ಕೆ ಯಶ್ ದಯಾಳ್ ಅವರು ಬರ್ತಾರೆ. ಇದು ಆರ್ ಸಿ ಬಿ ತಂಡದ ಏನಪ್ಪ ಅಂದರೆ ಸಿ ಎಸ್ ಕೆ ವಿರುದ್ಧ ಪ್ಲೇಯಿಂಗ್ ಎಲೆವನ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.